ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ನಮಸ್ತೆ ಸರ್.
ಮತ್ತೆ ನಮ್ಗೆ ಯಾವ ಪೋಸ್ಟ್ ಇದೆ, ಅವನ್ನ ಯಾವ ರೀತಿ ಕಾರ್ಯಗಳು ಮುನ್ನಡೆಸ್ತಾ ಇದ್ದಾರೆ ಹೇಳಿ ಮೇಡಮ್.
ಸರ್, ನಾನು ಈಗ ಸದ್ಯಕ್ಕೆ ಗ್ರಾಜುಯೇಷನ್ ಸೆಲ್ ಪದವೀಧರರ ವಿಭಾಗದಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದೀನಿ ಸ್ಟೇಟ್ಗೆ. ಈಗ ರೀಸೆಂಟ್ ಆಗಿ ನನ್ನ ಪಾರ್ಟಿಯಿಂದ ನಮ್ಮ ನಟರಾಜ್ ಗೌಡ್ ಸರ್ ಅವರ ಒಂದು ಸಹಕಾರದಿಂದ ಮತ್ತೆ ಎಲ್ಲ ನಮ್ಮ ಪಾರ್ಟಿಲಿ ಟೀಮ್ ಮೆಂಬರ್ಸ್ ಇಂದ ಒಂದು ಸಹಕಾರ ಸಿಕ್ಕಿ ಈಗ ನನಗೆ ರೀಸೆಂಟ್ ಆಗಿ ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಗೆ ಸಿಂಡಿಕೇಟ್ ಮೆಂಬರ್ ಆಗಿ ನನಗೆ ಆಯ್ಕೆ ಮಾಡಿದ್ದಾರೆ. ಸೊ ನನ್ನ ಒಂದು ಹಾರ್ಡ್ ವರ್ಕ್ ಮತ್ತೆ ನಾವು ಒಂದು ಇದಕ್ಕೆಲ್ಲ ಒಂದು ಪ್ರತಿಫಲ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಆ ಮಹಿಳಾದಲ್ಲಿ, ಮೈನಾರಿಟೀಸ್ ಅಲ್ಲಿ ಎಲ್ಲ ಮಾಡಿದೆ. ಪದವೀಧರ ಕ್ಷೇತ್ರ ಒಂದು ಆ ಉನ್ನತ ಆ, ಕ್ಷೇ- ಅಂತ ವಿಭಾಗ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿರೋರೆಲ್ಲ ಪದವೀಧರರು ತುಂಬಾ ಆ, ನಮ್ಮಲ್ಲಿ ಒಂದು ಒಗ್ಗಟ್ಟಿದೆ ಮತ್ತೆ ಎಲ್ಲ ಒಂದು ವಿಶ್ವಾಸದಿಂದ ಬೆಳಿಬೇಕು, ಬೆಳೆಸ್ತಾ ಇದೀವಿ ನಮ್ಮ ಒಂದು ಸೆಲ್ನ. ಸೊ ನಮ್ಮ ಅಧ್ಯಕ್ಷರು ತುಂಬಾ ಸಹಕರಿಸ್ತಾರೆ, ಮತ್ತೆ ಉಪಾಧ್ಯಕ್ಷರಾಗ್ಲಿ ಮತ್ತೆ ಎಲ್ಲ ಮೆಂಬರ್ಸ್ ತುಂಬಾ ಚೆನ್ನಾಗಿ ಇಲ್ಲಿ ಆ, ಕಾರ್ಯವನ್ನು ಮಾಡ್ತಿದ್ದಾರೆ ನಮ್ಮ ಒಂದು ಸೆಲ್ ಅಲ್ಲಿ ಅಂತ ಹೇಳ್ಬೋದು ಸರ್.
ಮೇಡಮ್, ಇದು ಕಾಂಗ್ರೆಸ್ ಪಕ್ಷದಿಂದ ಬಹಳಷ್ಟು ಅಭಿವೃದ್ಧಿ ಕೆಲಸ ಆಗ್ತದೆ, ಬಹಳ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಸರ್, ನಾವು ಹೇಳೋಕ್ಕಿಂತ ಜನಸಾಮಾನ್ಯರು ಹೇಳ್ತಿದ್ದಾರೆ. ಯಾಕಂದ್ರೆ ಆ, ತಾವು ನೋಡ್ಬೋದು, ಆ ಯಾವುದೇ ಒಂದು ಗ್ಯಾರಂಟಿ ಯೋಜನೆ ಆಗ್ಲಿ, ನಮ್ಮ ಹೆಣ್ಮಕ್ಳಿಗಾಗ್ಲಿ, ಮತ್ತೆ ಯಾವುದೇ ಒಂದು ಬಡ ಕುಟುಂಬಕ್ಕಾಗ್ಲಿ, ಎಲ್ಲದಕ್ಕೂ ಸಹಾಯ ಹಸ್ತವಾಗಿದೆ ನಮ್ಮ ಕಾಂಗ್ರೆಸ್ ಪಾರ್ಟಿ. ಸೊ ಅದ್ರಲ್ಲಿ there is no doubt. ಅಂದ್ರೆ ಗೃಹಲಕ್ಷ್ಮಿ ಆಗ್ಲಿ, ಗೃಹ ಜ್ಯೋತಿ ಆಗ್ಲಿ, ಯಾವುದೇ ಒಂದು ಆ, ಒಂದು ಸ್ಕೀಮ್ ಆಗ್ಲಿ ನೋಡಿ ಎಲ್ಲಾರ್ಗು ಯೂಸ್ ಆಗ್ತಾ ಇದೆ. ಸೊ ಎಲ್ಲದಕ್ಕೂ ಇವಾಗ ನೋಡಿ ನಮ್ಗೆ ಡಿ ಕೆ ಸರ್ ಅವರು ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲ ಮಾಡ್ಕೊಡ್ತಿದ್ದಾರೆ ನಮ್ಮ ಉಪಾಧ್ಯಕ್ಷರು ಇವರೆಲ್ಲ. ಇದೆಲ್ಲ ನಾವು ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ನಾವೊಂದು ನಾವು ಸಹ ಈ ಪಾರ್ಟಿಗೆ ಏನೋ ಒಂದು ಆ, ನಮ್ಮ ನಮ್ಮ ಒಂದು ಅಳಿಲು ಸೇವೆ ಮಾಡ್ತಾ ಇದೀವಿ ಅಂತ ಅನ್ಸುತ್ತೆ ಸರ್.
ಇವತ್ತಿನ ದಿವಸ ಒಂದು ಪಿಕ್ಚರ್ ಇಟ್ಕೊಂಡಿದ್ದಾರೆ, ಪೂಜೆ ಇಟ್ಕೊಂಡಿದ್ದಾರೆ. ಪೂಜೆ ಬಂದಿರಾ, ಏನ್ ಅನ್ಸ್ತದೆ ಮೇಡಮ್?
ಖುಷಿ ಅನ್ಸುತ್ತೆ ಸರ್. ನೋಡಿ, ಯಾಕಂದ್ರೆ ಎಲ್ಲ ಅವ್ರವ್ರದೇ ಕಮ್ಯುನಿಟಿ ಅವ್ರು ಮಾಡ್ತಾರೆ. ಬಟ್ ನಾವು ಮೈನಾರಿಟೀಸ್ ಆಗಿನೂ ನಾವು ಇಡೀ ಆ, ನಮ್ಮ ಕ್ಷೇತ್ರದಲ್ಲೂ ಆಚರಿಸ್ತಾ ಇದ್ದೀವಿ. ಮತ್ತೆ ಇವತ್ತು ನಮ್ಮ ಈ ಆಫೀಸಲ್ಲಿ ಕರೆದಿರೋದ್ರಿಂದ ನಾವೆಲ್ಲ ಒಂದು ಅನ್ನೋದು ತೋರಿಸುತ್ತೆ ಇಲ್ಲಿ. There is ಇಲ್ಲಿ ಮತ ಆಗ್ಲಿ, ಯಾ- ಜಾತಿ ಆಗ್ಲಿ, ಧರ್ಮ ಆಗ್ಲಿ ಕಾಣಿಸ್ತಾ ಇಲ್ಲ. ಎಲ್ಲಾರು ಬಂದಿದ್ದಾರೆ ಇಲ್ಲಿ. ಸೊ ಇದೊಂದು ಖುಷಿ ಅನ್ಸುತ್ತೆ ಇಲ್ಲಿ, ಸಂತೋಷ ಅನ್ಸುತ್ತೆ. ಯಾಕಂದ್ರೆ ನಾವು ಒಂದು ಹಬ್ಬದಲ್ಲಿ ಒಂದು ವಾತಾವರಣದಲ್ಲಿ ನಾವು ಬಂದಿರೋದ್ರಿಂದ ನಮಗೂ ಒಂದು ಹಬ್ಬದ ಒಂದು ಸಂತೋಷ ಆ, ಕಾಣಿಸ್ತಾ ಇದೆ ಸರ್ ಇಲ್ಲಿ. ಸೊ.
One minute.